ಎಲ್ಲರಿಗೂ ನಮಸ್ಕಾರ. ಇವತ್ತು ಕೃತಿಯನ್ನ ಬಿಡುಗಡೆಗೊಳಿಸಿದಂತಹ ನಾಡಿನ ಖ್ಯಾತ ವಿಮರ್ಶಕರಾದಂತಹ ಮರಳಿ ಸರ್ ಅವರೇ, ಕನ್ನಡ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಆಸಕ್ತಿಯನ್ನು ಹೊಂದಿರುವಂಥ ಎಲ್ಲ ಸಹೃದಯರೇ, ಈಗಾಗಲೇ ತುಂಬ ಸಮಯ ಆಗಿದೆ, ಆದ್ದರಿಂದ ನಾನು ಮಾತಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಸೊ ಆದರೆ ತಮ್ಮಣ್ಣ ಬೀಗಾರವರು ನಮ್ಮ ಇಲಾಖೆಯಲ್ಲಿ, ಶಿಕ್ಷಣ ಇಲಾಖೆಯಲ್ಲಿ ಒಂದು 37-38 ವರ್ಷಗಳ ಕಾಲ ಕೆಲಸವನ್ನು ನಿರ್ವಹಿಸಿ ಆ ಮಕ್ಕಳೊಂದಿನ ಒಡನಾಟ ಮತ್ತು ಅವರ ಬಾಲ್ಯ ಇವೆರಡನ್ನ ಸೇರಿಸಿ ಅವರ ಎಲ್ಲ ಇಲ್ಲಿವರೆಗೆ ಬಂದಂಥ ಎಲ್ಲ ಕೃತಿಗಳಲ್ಲಿ ಅದನ್ನು ಬಾವಲಿ ಗುಹೆ ಅನ್ನುವಂಥ ಕಾದಂಬರಿಯನ್ನ ನಮ್ಮ ಎಲ್ಲ ಶಾಲೆಗಳಿಗೂ ಕೊಟ್ಟಿದ್ದಾರೆ. ಆ ಎಲ್ಲ ಶಾಲೆಗಳಿಗೂ ತಲುಪಿಸಿದ್ವಿ ನಾವು. ಆ ನಂತರ ಅದು ಹಾಗೇ ನಮ್ಮ ಕಪಾಟಲ್ಲಿ ಇರಬಾರದು ಅನ್ನೋ ಕಾರಣಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ. ನಮ್ಮ ಶಿಕ್ಷಕರ ಸಂಘದ ಅಧ್ಯಕ್ಷರಿದ್ದೇ ಇದ್ದಾರೆ. ಸೊ ಅವರು ಏನ್ ಮಾಡಿದ್ರು ಅಂದ್ರೆ, ನಾವೆಲ್ಲ ವಿದ್ಯಾರ್ಥಿಗಳಿಗೆ ಬಹುಮಾನ ರೂಪದಲ್ಲಿ ಏನಾದರೂ ಕೊಡಬೇಕಾಗುತ್ತೆ ಸರ್ ಅಂತೇಳಿ ಅದರೆಲ್ಲ ಸಂಪೂರ್ಣವಾದಂಥ ಜವಾಬ್ದಾರಿಯನ್ನು ತಗೊಂಡು ಪ್ರತಿ ಶಾಲೆಯಲ್ಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ ಸರ್. ಆ ಏರ್ಪಡಿಸಿ ಆದ ನಂತರ ಅದನ್ನು ಕ್ಲಸ್ಟರ್ ಮಟ್ಟದ ಸ್ಪರ್ಧೆಯನ್ನು ಮಾಡಿದ್ವಿ. ಆ ನಂತರ ಅದನ್ನು ತಾಲೂಕು ಮಟ್ಟದ ಸ್ಪರ್ಧೆಯನ್ನು ಮಾಡಿದ್ವಿ. ಆ ತಾಲೂಕು ಮಟ್ಟದ ಸ್ಪರ್ಧೆ ಆದ ನಂತರ ನಮ್ಮ ಸಂಘದಿಂದ ಪ್ರಥಮ ಬಹುಮಾನವಾಗಿ 1,000 ರೂಪಾಯಿ, ಎರಡನೇ ಬಹುಮಾನವಾಗಿ 800 ರುಪೀಸ್, ಈ ತರ 800 ರೂಪಾಯಿಗಳನ್ನ ಮತ್ತು ಮೂರನೇ ಮತ್ತು ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಸ್ವಲ್ಪ ಅಂದ್ರೆ ಬಂದು ಅವರು ಹಳ್ಳಿಯಿಂದ ಇಲ್ಲಿಗೆ ಬರ್ತಾರೆ ಅನ್ನುವ ಕಾರಣಕ್ಕಾಗಿ ಹಣದ ಅವರಿಗೆ ಬಸ್ ಚಾರ್ಜ್ ಆಗಬೇಕು ಅನ್ನುವ ಕಾರಣವನ್ನ ಇಟ್ಕೊಂಡು ನಮ್ಮ ಸಂಘದವರು 100 100 ರೂಪಾಯಿಗಳ ಬಹುಮಾನದ ರೂಪದಲ್ಲಿ ಕೊಟ್ಟು ಪುಸ್ತಕವನ್ನು ವಿದ್ಯಾರ್ಥಿಗಳಿಗೆ ಕೊಟ್ಟು ಆ ಪ್ರಬಂಧಗಳನ್ನೆಲ್ಲ ಹಾಗೆ ಇಟ್ಕೊಂಡಿದ್ದೀವಿ ಸರ್. ಒಂದು ಬುಕ್ಲೆಟ್ ಮಾಡಿ ನಮ್ಮ ಕಚೇರಿಯಲ್ಲಿ ಇಟ್ಕೊಂಡಿದ್ದೀವಿ. ಇಷ್ಟು ಒಂದು ನಮ್ಮ ಸಂಘದ ಮೂಲಕ ನಮ್ಮ ವಿದ್ಯಾರ್ಥಿಗಳು, ಶಿಕ್ಷಕರು ಈ ರೀತಿಯ ಮತ್ತೆ ನಮ್ಮ ತಾಲೂಕಿನಲ್ಲಿ ಅವರು 37 ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ ಅನ್ನುವ ಕಾರಣಕ್ಕಾಗಿ ದೊಡ್ಡ ಕೆಲಸ ಅಂತ ಅಲ್ಲ, ಸಣ್ಣ ಪುಟ್ಟ ಒಂದು ಓದುವಂತ ಕೆಲಸವನ್ನ ಮಾಡಿಸಿದ್ದೇವೆ ನಮ್ಮ ತಾಲೂಕಿನಲ್ಲಿ ಅಂತ ಹೇಳ್ತಾ, ಆಮೇಲೆ ಅವರ ಇವುಗಳ ಬಗ್ಗೆ, ಪದ್ಯದ ಬಗ್ಗೆ ತಾವೆಲ್ಲರೂ ತುಂಬಾ ಚೆಂದ ಹೇಳಿದ್ರಿ. ಸೊ ಬಹಳ ಚೆನ್ನಾಗಿ ನಾನು ಆ ಪದ್ಯವನ್ನು ಮತ್ತೊಮ್ಮೆ ನೆನಪಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಮಣ್ಣಿನ ಒಳಗೆ ಮಗುವೊಂದಿತ್ತು ಅನ್ನುವಂಥದ್ದು, ಪುಳುಪುಳು ನೀರಿಗೆ ಚಿಗುರೊಡೆದಿತ್ತು ಅನ್ನುವಂಥದ್ದು, ಚಂದ್ರನ ಒಳಗೂ ಮಗುವೊಂದಿತ್ತು, ತಾನೇ ನಗುತ್ತಲೇ ಖುಷಿ ಕೊಡುತ್ತಿತ್ತು, ಎಲ್ಲರ ಹೃದಯದಲ್ಲಿ ಮಗುವೊಂದಿತ್ತು, ಮಕ್ಕಳ ಪ್ರೀತಿಗೆ ಹೂಗುಡುತ್ತಿತ್ತು. ಆ ಕೊನೆಯ ಸಾಲೇನಿದೆ ಅತ್ಯಂತ ಕ್ಯಾಚಿ ಅಂತ ನಾವೇನು ಕರಿತೇವೆ, ಅದು ನಮ್ಮ ಪರಂಪರೆ ಬಗ್ಗೆ ಅನಂತ್ ಪಾಟೀಲ್ ಅವರು ಮಾತನಾಡುವಾಗ ಹೇಳಿದ್ರು. ದಿನಕರ ದೇಸಾಯಿ ಅವರ ಗಂಟೆ ಗಂಟಲೆ ಓಗಡಿಯಾರ ಬಿಳಿಯ ಬಣ್ಣದ ಗೋಳಾಕಾರ, ಪದ್ಯ ಏನಿದೆ ಆ ಪದ್ಯ ಅದೇ ರೀತಿ ಈ ದುಡಿಮೆಯ ವರ್ಗದ ಬಗ್ಗೆ ಅವರ ದಿನಕರ ದೇಸಾಯಿ ಅವರ ಈ ಪೋಸ್ಟ್ಮನ್ ಬಗ್ಗೆ ಮಾತಾಡ್ತಾರೆ. ಒಂದು ಪದ್ಯ ಇದೆ. ಓಲೆ ಹಂಚಲು ಬರುವೆನು ನಾನು, ಆಗಸದಲ್ಲಿ ಬಿಳಿ ಬಾನು, ಮನೆಯೊಳು ನೀವು ಬಿಸಿಲಿನ ನಾವು, ಕಾಗದ ಬಂತು ಕಾಗದ ಬಂತು. ಇದು ಅದು ಚಿಕ್ಕ ಮಕ್ಕಳ ಸಾಹಿತ್ಯವು ಅಂತ ಕರಿಬಹುದು, ದೊಡ್ಡವರ ಸಾಹಿತ್ಯವಾಗಿ ಕರೆಯುವಂಥದ್ದು. ಹಾಗೆ ನಮ್ಮ ಆ ಪರಂಪರೆ ಮುಂದುವರಿತಾ ಮುಂದುವರಿತಾ ನಮ್ಮ ತಮ್ಮಣ್ಣ ಬೀಗಾರವರ ಆ ಮೂಲಕವೂ ಕೂಡ ಆ ಪರಂಪರೆ ಮುಂದುವರೆದಿದೆ ಅನ್ನುವಂಥ ನನ್ನ ಭಾವನೆ. ಹಾಗಾಗಿ ನಾವು ಬಹಳ ಇಷ್ಟಪಡುವಂತ ಎರಡು ಕ್ಷೇತ್ರ ಅವರು ಶಿಕ್ಷಣ ಮತ್ತು ಸಾಹಿತ್ಯ. ಎರಡೂ ಕ್ಷೇತ್ರವು ಇವತ್ತು ಅತ್ಯಂತ ಕ್ಷೀಣವಾಗ್ತಾ ಇದೆ, ಓದುಗರು ಕ್ಷೀಣವಾಗ್ತಾ ಇದ್ದಾರೆ. ಜೊತೆಗೆ ನಮ್ಮ ಅಧ್ಯಾಪನ ಕ್ಷೇತ್ರಕ್ಕೆ ಬರುವಂತವರು ಕೂಡ ಬಹಳ ಕಡಿಮೆ ಆಗ್ತಾ ಇದ್ದಾರೆ ಅನ್ನುವಂಥ ನೋವಿನ ಸಂಗತಿಯನ್ನ ಒಬ್ಬ ಇಲಾಖೆ ಅಧಿಕಾರಿಯಾಗಿ ಹೇಳಬೇಕಾದಂಥದ್ದು, ವೇದಿಕೆ ಮೂಲಕ ಹೇಳಬೇಕಾಗಿದ್ದು ಬಹಳ ನೋವು ಅನ್ಸುತ್ತೆ ಸರ್. ಯಾಕಂದ್ರೆ ಶಿಕ್ಷಕ ವೃತ್ತಿಗೆ, ಅಧ್ಯಾಪಕ ವೃತ್ತಿಗೆ ಬರುವವರು ಭಾರಿ ಕಡಿಮೆ, ಅದನ್ನು ಪ್ರೀತಿಸುವವರ ಸಂಖ್ಯೆ ಇನ್ನೂ ಕಡಿಮೆ. ಹಾಗಾಗಿ ಅವರ ಆ ವೃತ್ತಿಗೆ ಏನು ಈಗ ಏನಿದ್ದಾರೆ ಅವರು ವೃತ್ತಿಯನ್ನು ಪ್ರೀತಿಸ್ತಾ ಜೊತೆ ಜೊತೆಗೆ ಸಾಹಿತ್ಯವನ್ನು ಕೂಡ ಪ್ರೀತಿಸ್ತಾ ವಿದ್ಯಾರ್ಥಿಗಳು ಉಣಬಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಆ ಸಂಖ್ಯೆ ಸಾರ್ವಜನಿಕರಲ್ಲಿ ಒಬ್ಬ ಶಿಕ್ಷಕನಾಗಬೇಕು, ಅಧ್ಯಾಪಕನಾಗಬೇಕು ಅನ್ನುವ ಸಂಖ್ಯೆ ಅತ್ಯಂತ ಕ್ಷೀಣವಾಗ್ತಾ ಇರುವ ಸಂದರ್ಭದಲ್ಲಿ ನಮ್ಮ ಸಾಹಿತ್ಯವೂ ಕೂಡ ಸೊರಗ್ತಾ ಇದೆ ಅನ್ನುವಂತ ನೋವು ನಮ್ಮಂತ ಅನೇಕ ಜನ ನಮ್ಮ ಶಿಕ್ಷಕ ಬಂಧುಗಳಿಗೆ ಇದೆ. ಹಾಗಾಗಿ ಅದು ಈ 37 ವರ್ಷಗಳ ಕಾಲ ನಮ್ಮ ತಮ್ಮಣ್ಣ ಬೀಗಾರ್ ಅವರು ಏನು ಶಿಕ್ಷಣವನ್ನ ಮತ್ತು ಸಾಹಿತ್ಯವನ್ನ ಪ್ರೀತಿಸಿದ್ರು, ಆ ಕೃತಿಗಳನ್ನ ತಂದ್ರು, ಆ ಪರಂಪರೆ ನಮ್ಮಲ್ಲಿ ಇನ್ನೂ ಕಳೆದು ಹೋಗದೆ ಅದು ಮುಂದುವರಿಬೇಕು ಅನ್ನುವಂತ ಆಶಯ ನಮ್ಮದು. ಹಾಗಾಗಿ ನಮ್ಮ ಬೆನ್ನೆಲುಬಾಗಿ ಸರ್ ಅವರು ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಇಲಾಖೆಯ ವತಿಯಿಂದ ಹಾಗೆಯೇ ನಾವು ಶಿಕ್ಷಕರಾಗಿ ನಮ್ಮ ಕೆಲಸಗಳನ್ನ ಇನ್ನೂ ಅಚ್ಚುಕಟ್ಟಾಗಿ, ಜೊತೆಗೆ ನಮ್ಮ ಹೊಸ ಜನಾಂಗವೂ ಕೂಡ ನಮ್ಮ ಶಿಕ್ಷಣ ಕ್ಷೇತ್ರಕ್ಕೆ ಬರುವಂತಾಗ್ಲಿ ಅಂತ ಆಶಿಸ್ತಾ ನನ್ನ ಒಂದು ನಿಮ್ಮೆಲ್ಲ ಅನೇಕ ಪ್ರಾಜ್ಞರ ನಡುವೆ ನಾನು ಮಾತಾಡೋದಕ್ಕೆ ಅವಕಾಶವನ್ನು ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.